ಆತ್ಮೀಯರೇ, ನಿನ್ನೆ ಮರುಳ ಮುನಿಯನ ಕಗ್ಗ ದರ್ಶನ ನನ್ನ ಪುಸ್ತಕದ ಮಂಗಳವಾಯಿತು. ಇವತ್ತು ನಾನು ಏನು ಹೇಳ್ತೇನೆ ಎಂಬುವಂತಹ ಕುತೂಹಲ ಎಲ್ಲರಿಗೂ ಇರಬಹುದು. ಹಿರಿಯರಿದ್ದೀರಿ, ಆಶೀರ್ವಾದ ಬೇಡ್ತೇನೆ. ಸ್ನೇಹಿತರಿದ್ದೀರಿ, ಶುಭಾಶಯವನ್ನು ಬೇಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಈ ವಾಚಿಸುವ ಈ ಒಂದು ಚೌಪದಿ ನಿಮಗೆ ಅದರ ಗುರುತನ್ನು ಕೊಡ್ತದೆ, ಅಂದರೆ ಅದರ ಪರಿಚಯವನ್ನೇ ಕೊಟ್ಟು ಬಿಡುತ್ತದೆ. ಯಾವ ಚೌಪದಿ ಅದು, ಯಾರು ಬರೆದದ್ದು, ಎಲ್ಲವನ್ನೂ ನಾನು ಮುಂದೆ ನಿವೇದಿಸ್ತೇನೆ. ಈಗ ಮುಂಚೆ ಆ ಚೌಪದಿ ಅದು ಪ್ರಾರ್ಥನಾ ರೂಪದ್ದೇ, ಅದು ಪ್ರಾರ್ಥನಾ ರೂಪದ್ದೇ. ಶ್ರೇಷ್ಠ ಮಾನವ, ಶ್ರೇಷ್ಠ ದೇವಪುರುಷ, ಶ್ರೇಷ್ಠ ಮಾನವ ರೂಪಿ ದೇವಪುರುಷನ ಕುರಿತದ್ದು ವಾಚನ ಮಾಡ್ತೇನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನೋ, ನಮಿಸೋ ಆ ಮಹಿಮನಿಗೆ ಮುದ್ದು ರಾಮ. ಇನ್ನೊಮ್ಮೆ, ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನೋ, ನಮಿಸೋ ಆ ಮಹಿಮಗೆ ಮುದ್ದು ರಾಮ. ಹೀಗೆ ತಮಗೆಲ್ಲರಿಗೂ ಅರ್ಥವಾಯಿತು. ಇದು ಮುದ್ದು ರಾಮನ ಮನಸ್ಸು ಚೌಪದಿಯ ಮೊದಲ ಪದ್ಯ, ಮೊದಲ ಸಂಕಲನದ ಮೊದಲ ಪದ್ಯ ಇದು. <laughs> ಅದು ಬಹಳ ಮಹತ್ವದ. ನಾನು ಉತ್ತರ ಕರ್ನಾಟಕದವರು, ಅಲ್ಲೇ ಇದ್ದೆ. 2007-8 ನಿವೃತ್ತಿ ಜೀವನ ಅಲ್ಲೇ ಇದ್ದೆ. ಉದಯ ಟಿವಿಯಲ್ಲೇ ನಮ್ಮ ಕನ್ನಡದ ಪೂಜಾರಿ ಶ್ರೀಮಾನ್ ಹಿರೇಮಗಳು ಕಣ್ಣಣ್ಣವರು ಮುಂಜಾನೆ 7 ಗಂಟೆಗೆ 7:05ಕ್ಕೂ ಸರಿಯಾಗಿ ಒಂದು ಚಿಂತನವನ್ನು ಶ್ರೇಷ್ಠ ರೀತಿಯಿಂದ ಮಂಡಿಸ್ತಾ ಇದ್ದರು. ಆ ಚಿಂತನದ ಶೀರ್ಷಿಕೆ ನನಗೆ ನೆನಪು ಉಳಿದಿಲ್ಲ, ಕ್ಷಮಿಸಿ. ನಾನು ತಪ್ಪದೇ ಅದನ್ನು ಕೇಳ್ತಾ ಇದ್ದೆ. ಏನೋ ಅಲ್ಪ ಸ್ವಲ್ಪ ವ್ಯಾಯಾಮ ಏನೋ ಮಾಡುತ್ತಾ ಅದು ಎಂದೂ ಬಿಡ್ತಿರಲಿಲ್ಲ. ಅದು ಬರದ ದಿವಸ ನನಗೆ ಭಾಳ ಕೆಡಕು ಅನ್ನಿಸ್ತಿತ್ತು. ಆ ಚಿಂತನದಲ್ಲಿ ಮುದ್ದುರಾಮನ ಮನಸ್ಸು ಈ ಪದ್ಯಗಳನ್ನು, ಈ ಚೌಪದಿಗಳನ್ನು ಅವರು ವಾಚಿಸ್ತಾ ಇದ್ದರು. ನನಗೆ ಕಾವ್ಯದ ಒಬ್ಬ ಆರಾಧಕ, ನನಗೆ ತಕ್ಷಣ ಅದು ನನ್ನ ಮನಸ್ಸನ್ನು ಆವರಿಸಿಕೊಂಡು ಬಿಡ್ತು. ಆವಾಗ ಏನಪ್ಪ ಇದು, ಇಷ್ಟೊಂದು ಅಪರೂಪವಾದ ಚಿಂತನಪರ ಪದ್ಯಗಳಿವೆ, ನಮಗೆ ಗೊತ್ತೇ ಇರಲಿಲ್ಲ, ಸಹಜವಾಗಿವೆ, ಸರಳವಾಗಿವೆ, ಸುಂದರವಾಗಿವೆ, ಏನು ಮಾಡಬೇಕು, ಎಲ್ಲಿ ಪುಸ್ತಕ ಸಿಗುತ್ತೆ ಅಂಥೇಳಿ. ಅವತ್ತು ಮಧ್ಯಾಹ್ನನ ನಾನು ನನ್ನ ಸ್ನೇಹಿತ, ನನ್ನ ಪುಸ್ತಕಗಳ ಪ್ರಕಾಶಕರಾದಂಥ ಶ್ರೀ ಸುಬ್ರಹ್ಮಣ್ಯಂ ಸಾಹಿತ್ಯ ಪ್ರಕಾಶನ ಅವ್ರ ಹತ್ರ ಹೋಗೇ ಬಿಟ್ಟೆ. ಹೋಗಿ, ಏನಪ್ಪ ನಿನಗೆ ಗೊತ್ತಿದೆಯಾ? ಹೌದು, ನಾನು ನೋಡಿದ್ದೇನೆ ಆ ಪುಸ್ತಕ, ಭವನ್ಸ್ನಲ್ಲಿ ಸಿಗುತ್ತೆ, ಅಲ್ಲೆಲ್ಲಿ ಸಿಗುತ್ತೆ ಅಂತ ಹೇಳಿದರು. ಹಾಗಾದರೆ ತೊಗೊಂಬಾರಪ್ಪ ಅಂತ ಹೇಳಿದೆ. ತೊಗೊಂಬ, ನಾನು ಕನಿಷ್ಠ 5 ಪುಸ್ತಕಗಳನ್ನು ತೊಗೋತೇನೆ. ನನಗೆ ಅವಾಗ ಬೆಲೆ ಗೆಲೆ ಏನು ಗೊತ್ತಿರಲಿಲ್ಲ. ನಾನು ಕನಿಷ್ಠ 5 ಪುಸ್ತಕಗಳನ್ನು ತೆಗೆದುಕೋತೇನೆ ಅಂತ ಹೇಳಿದೆ. ಮರುದಿವಸ ಅವ್ರು ತಂದೇ ಬಿಟ್ಟರು. 10 ಪುಸ್ತಕಗಳನ್ನು ತಂದಿದ್ದರು. ಅದು 10 ಪುಸ್ತಕಗಳು. ಇದು ಮುದ್ದು ರಾಮನ ಮನಸ್ಸು. ಇದು ಜರುಗಿದ್ದು ಮಾರ್ಚ್ 2009ರಲ್ಲಿ. ಮಾರ್ಚ್ 2009ರಲ್ಲಿ ನಾನು ಖರೀದಿಸಿದ ದಿನಾಂಕವನ್ನು ಇಲ್ಲಿ ನಮೂದಿಸಿದ್ದೇನೆ. ಆವಾಗ 5 ಪುಸ್ತಕ ತಗೊಂಡು ಅಲ್ಲೇ ಇಲ್ಲೇ ಗಿಫ್ಟ್ ಕೊಟ್ಟೆ. ನಾವು ಓದ್ರಿ, ಭಾಳ ಚಂದವ, ಭಾಳ ಅನುಕೂಲವ ಅಂತ ಹೇಳಿ, ಭಾಳ ಅದ್ಭುತವ ಅಂತ ಹೇಳಿ ಕೊಟ್ಟೆ. ನಾನು ಅಧ್ಯಯನ ಮಾಡ್ತಾ ಮಾಡ್ತಾನೆ ಇದ್ದೆ. ಎಷ್ಟೋ ವಿಷಯದಲ್ಲಿ ನಮಗನ್ನಿಸ್ತದೆ, ಇಲ್ಲಿ ಮೈಸೂರು, ಬೆಂಗಳೂರು ಇತ್ಲ ಕಡೆ ಎಷ್ಟೊಂದು ಶ್ರೇಷ್ಠ ಸಾಹಿತಿಗಳು ಬರೆದಂಥ ಎಷ್ಟೊಂದು ಸಾಹಿತ್ಯ ಗೊತ್ತಾಗೋದಿಲ್ಲ. ಅದರಂತೆ ಉತ್ತರ ಕರ್ನಾಟಕದಲ್ಲಿಯೂ ಅನೇಕ ಶ್ರೇಷ್ಠ ಸಾಹಿತಿಗಳು ಮಾಡಿದಂಥವು ಗೊತ್ತಾಗೋದಿಲ್ಲ. ಕೆಲವು ಪ್ರಕಾಶಕರಾತು ಈ ಕೆಲವು ಪುಸ್ತಕ ಮಳಿಗೆಗಳಲ್ಲಿ ತಿರುಗಾಡಿದರೆ ಒಮ್ಮೆ ನಮಗೆ ಲಭ್ಯವಾಗಬಹುದು. ಈ ರೀತಿ ಇದೊಂದು ಚೌಪದಿಗಳು. ಈ ಪುಸ್ತಕದಲ್ಲಿ ಇದು ಒಂದೇ ಪುಸ್ತಕ, ಮುದ್ದುರಾಮನ ಮನಸ್ಸು ಒಂದನೆಯ ಸಂಕಲನ. ಇದರಲ್ಲಿ ಎಷ್ಟವ ಅಂತೀರಿ ನೀವು? ಆಶ್ಚರ್ಯ ಪಡುವಷ್ಟು ಚೌಪದಿಗಳ ಮೇಲೆ ಇಲ್ಲ, 1000 ಅಲ್ಲ, ಇವು 1101 ಚೌಪದಿಗಳು ಇಲ್ಲಿವೆ. ನೀವು ಆಶ್ಚರ್ಯ ಪಡುವಷ್ಟು 1101 ಚೌಪದಿಗಳಿವೆ. ಇಷ್ಟೊಂದು ಬರೆದ್ರೆ ಹೇಗೆ ಅವರು? ಆಶ್ಚರ್ಯ ಪಡಬೇಕು. ಅದು ಈಗಿನ ಕಾಲಕ್ಕೆ ಇಷ್ಟೊಂದು ಬರೆದ್ರೆ ಬರೀತಾರೆ, ಈಗಿನ ಕಾಲಕ್ಕೆ ನಮಗೆ ಗೊತ್ತಾಯಿತು. ಆದರೆ ಇಷ್ಟೊಂದು ಸರಳವಾಗಿ ಸುಂದರವಾಗಿ ಮನಸ್ಸಿಗೆ ತಾಗುವಂತೆ ಹೆಂಗೆ ಬರೆದ್ರಿ ಅವರು ಅನ್ನುವಂಥ ಅದ್ಭುತವಾದ ಚಿಂತನೆ ನಮಗೆ ಹೊಳಿತಿತ್ತು. ಆಮೇಲೆ ಆಶ್ಚರ್ಯದಿಂದ ನಾನು ಒಳಗಿನ ಪುಟಗಳ ಹತ್ತ ಹಾಕಿದೆ. ಆಶ್ಚರ್ಯವೆನಿಸ್ಬೇಕು ನಿಮಗೆ ಗೊತ್ತ, ಈ ಮುದ್ದುರಾಮನ ಮನಸ್ಸಿನ ಚೌಪದಿಗಳು ಅವರು ಬರೆದದ್ದು ತಮ್ಮ ಮಗನ ಮನೆಯಲ್ಲಿ, ಅಮೇರಿಕಾ ದೇಶದಲ್ಲಿ ತಮ್ಮ ಮಗನ ಮನೆಯಲ್ಲಿ ಕೂತಾಗ ಹೊಳೆದ ಒಂದು ಚಿಂತನೆ. ಅವ್ರ ಬಗ್ಗೆ ನಾಳೆ ನಾನು ಹೇಳ್ತೇನೆ, ಎಷ್ಟೊಂದು ಅಪರೂಪವಾದ ಶ್ರೇಷ್ಠ ಸಾಹಿತಿಯಾಗಿದ್ದಾರೆ ಅಂಥೇಳಿ. ಆದರೆ ಈ ಮುದ್ದುರಾಮನ ಮನಸ್ಸು ಸುಮಾರು 700 800 ಸಾವಿರಗಟ್ಟಲೆ ಕವನಗಳು, ಚೌಪದಿಗಳು ಜನನ ತಾಳಿದ್ದು ಪರದೇಶದಲ್ಲಿ, ಮುದ್ರಣ ಆಗಿದ್ದಿಲ್ಲ. ಹಾಗೆ ಸುಮ್ಮನೆ ಅವರು ಬರೆದಿಟ್ಟಿದ್ದರು. ಮರಳಿ ಭಾರತಕ್ಕೆ ಬರ್ತಾ ಇದ್ದರು. ಮರಳಿ ಭಾರತಕ್ಕೆ ಬರ್ತಾ ಇರಬೇಕಾದ್ರೆ ದಾರಿಯಲ್ಲಿ ಲಂಡನ್ದಲ್ಲೇ ಅವರು ಭಾರತೀಯ ವಿದ್ಯಾಭವನದಲ್ಲಿ ಮತ್ತೂರು ಕೃಷ್ಣಮೂರ್ತಿಯ ಶ್ರೇಷ್ಠ ವಿದ್ವಾಂಸರನ್ನು ಭೇಟಿಯಾಗ್ತಾರೆ. ಯಾಕಂದ್ರೆ ಇವರು ಭಾರತೀಯ ವಿದ್ಯಾಭವನದ ಒಬ್ಬ ಗೌರವ ಕಾರ್ಯದರ್ಶಿಗಳೂ ಆಗಿದ್ದರು. ಅವರು ಮುಂದೆ ಸಹಜವಾಗಿ ತಮ್ಮ ಆ ನೋಟ್ಬುಕ್ಸ್, ಈ ಮುದ್ದುರಾಮನ ಮನಸ್ಸಿನ ಹಸ್ತಪ್ರತಿಯ ನೋಟ್ಬುಕ್ಕನ್ನು ಇರಿಸ್ತಾರೆ. ಆವಾಗ ಅವರನ್ನು ನೋಡಿ ಓದ್ತಾರ ಓದ್ತಾರ ಓದ್ತಾರ, ಆಶ್ಚರ್ಯ ಪಡ್ತಾರೆ. ಆಶ್ಚರ್ಯ ಪಡ್ತಾರೆ ಯಾರೋ ವಿದ್ವಾಂಸರಾದಂಥ ಮತ್ತೂರು ಕೃಷ್ಣಮೂರ್ತಿಯವರು ಆಶ್ಚರ್ಯ ಪಡ್ತಾರೆ. ಅವ್ರು ಕೇಳ್ತಾರೆ ಶಿವಪ್ಪನವ್ರಿಗೆ, ಸ್ವಾಮಿ ನಮ್ಮದೊಂದು MP Birla ಪ್ರತಿಷ್ಠಾನ ಭಾರತೀಯ ವಿದ್ಯಾಭವನದೊಳಗೆ ಹಣ ಇದೆ, ನಾವು ಪುಸ್ತಕ ಪ್ರಕಟ ಮಾಡ್ತಾ ಇದ್ದೇವೆ, ಈ ಪುಸ್ತಕ ಭಾಳ ಚೆನ್ನಾಗಿದೆ, ಬಹಳಷ್ಟು ಜನರಿಗೆ ಬಾಳಿಗೆ ಬೆಳಕಾಗ್ತದೆ, ನೀವು ದಯವಿಟ್ಟು ನನಗೆ ಪಬ್ಲಿಷ್ ಮಾಡಲಿಕ್ಕೆ ನಾನು ಕೊಡ್ತೀರಾ ಅಂತಂದು. ಯಾಕಾಗಲ್ರಿ, ಪಬ್ಲಿಷ್ ಮಾಡಿರಿ ಸರ್ ಅಂಥೇಳಿ ಇವರು ಒಪ್ಕೊಂಡ್ರಂತೆ. ಆವಾಗ MP Birla ಪ್ರತಿಷ್ಠಾನದಿಂದ 2003ರಲ್ಲಿ ಇದು ಪ್ರಥಮ ಮುದ್ರಣವನ್ನು ಕಾಣ್ತದೆ. ಒಂದನೇದು ಸಂಕಲನ. ಮುಂದೆ ಬರ್ಕೋತ ಹೋದು. ಅದರ ಬಗ್ಗೆ ಮತ್ತೆ ನಾಳೆ ನಾನು ನಿವೇದಿಸ್ತೇನೆ ಹೆಚ್ಚುವರಿ ವಿಷಯನ. ಆದರೆ ಇಂದು ಮುಕ್ತಾಯದ ಮುಂದೆ ಎರಡನೆಯ ಮುಕ್ತಕ, ಅದು ಒಂದು ಪ್ರಾರ್ಥನಾ ರೂಪದ ಮುಕ್ತಕವೇ. ಅದು ಹೀಗಿದೆ ನೋಡಿ. ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟರಕ್ಷಕ ಸುಗುಣ ಆ ಕೃಪಾ ಸಿಂಧು. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆರಾಮ ಚರಣ ನೆನೆ ಮುದ್ದು ರಾಮ. ಮತ್ತೊಮ್ಮೆ, ವಚನ ಪರಿಪಾಲನೆಗೆ ಯಾರು ನಿಜ ಮೂರುತಿಯೋ, ಶಿಷ್ಟರಕ್ಷಕ ಸುಗುಣ ಆ ಕೃಪಾ ಸಿಂಧು. ಆದರ್ಶ ಜೀವನಕ್ಕೆ ಯಾರು ನಿಜ ಮಾದರಿಯೋ, ಆರಾಮ ಚರಣ ನೆನೆ ಮುದ್ದು ರಾಮ. ನಮಸ್ಕಾರ.